ನಮಸ್ಕಾರ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಚೆನ್ನಾಗೇ ಇರ್ತೀನಿ. ಯೂಟ್ಯೂಬ್ ಮಾಡೋ ಲಕ್ಷ ಲಕ್ಷ ಗಳಿಸ್ಬೋದು ಅನ್ನೋದು ಇವತ್ತು ಟಾಪಿಕ್ಕು. ಯೂಟ್ಯೂಬ್ ತಮ್ನೈಲು ಅದೇ ಹಾಕಿರ್ತೀನಿ. ಹೌದು, ಯೂಟ್ಯೂಬು ಮಾಡೋದ್ರಿಂದ ಒಳ್ಳೆ ಆದಾಯನ ಬರುತ್ತೆ. ತುಂಬ ಎಷ್ಟೋ ಯೂಟ್ಯೂಬರ್ಸು ಲಕ್ಷ ಲಕ್ಷ ಗಟ್ಟಲೆ ಸಂಪಾದನೆ ಮಾಡ್ತಾಯಿದ್ದಾರೆ. ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಾವು ಯೂಟ್ಯೂಬ್ ಚಾನಲ್ನ ಮಾಡ್ಬೋದು. ತುಂಬ ಈಸಿ. ಯೂಟ್ಯೂಬ್ ಚಾನಲ್ಲೇನು ಅಷ್ಟೊಂದು ಕಷ್ಟ ಇಲ್ಲ. ಒಂದು I D create ಮಾಡಿ ಯೂಟ್ಯೂಬ್ ಚಾನಲ್ಲು ಓಪನ್ ಮಾಡಿಕೊಂಡ್ರೆ ಸಾಕು. ಅದಕ್ಕೆ ನಾವು ಏನು ಇನ್ವೆಸ್ಟ್ಮೆಂಟ್ ಅಷ್ಟೊಂದು ಹಾಕ್ ಹಾಕೋ ಅವಶ್ಯಕತೆಯೂ ಇಲ್ಲ. ನಾನು ಸ್ಟಾರ್ಟಿಂಗು ಯೂಟ್ಯೂಬ್ ಚಾನಲ್ ಮಾಡಿದಾಗ ನನ್ನ ಹತ್ರ ಹಳೇ ಫೋನ್ ಒಂದಿತ್ತು, ಅದಿತ್ತು. ಮತ್ತು ರೀಚಾರ್ಜು ತಿಂಗಳ ತಿಂಗಳ ಮಾಡಿಸ್ತಾರೆ, ಅದು ಅದೊಂದೇ ಇದ್ದಿದ್ದು. ನನ್ನ ಹತ್ರ ವೈಫೈ ಇರಲಿಲ್ಲ, ಒಳ್ಳೆ ಫೋನು ಇರಲಿಲ್ಲ. ನಾನು ಅದರಿಂದನೇ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಅದನ್ನು ಸಕ್ಸಸ್ ಮಾಡಿ ಈಗ ಡಾಲರ್ಸು ಬರೋ ಸ್ಟೇಜ್ಗೆ ಬಂದಿದೆ. ಒಳ್ಳೆ ಒಳ್ಳೆ ಫೋನೇ ಬೇಕು ಆ ಥರ ಏನೂ ಇಲ್ಲ. ತುಂಬ ಜನ ತುಂಬ ಇನ್ವೆಸ್ಟ್ ಮಾಡ್ತಾರೆ, ದೊಡ್ಡ ದೊಡ್ಡ ಫೋನುಗಳನ್ನೆಲ್ಲ ತೆಗೆದುಕೊಂಡು ಮಾಡ್ತಾರೆ. ಅದು ಅವ್ರಿಗೆ ರೀಚ್ ಆಗಲಿಲ್ಲ, ಯೂಟ್ಯೂಬ್ ಸಕ್ಸಸ್ ಆಗಲಿಲ್ಲ ಅಂದರೆ ಅವ್ರಿಗೆ ನೋವಾಗುತ್ತೆ. ನಾವು ಇಷ್ಟೊಂದು ಖರ್ಚು ಮಾಡಿದ್ದೀವಿ, ಏನೂ ಲಾಭ ಆಗಲಿಲ್ವಲ್ಲ ಅಂತ. ಅದ್ರ ಬದಲು ನಮ್ಮ ಹತ್ರ ಏನಿದೆಯೋ ಅದರಲ್ಲಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಮುಂದುವರ್ಸ್ಕೊಂಡು ಹೋದರೆ ನಾವು ಸಾಕಷ್ಟು ದುಡಿಬೋದು. ಒಂದು ಫೋನ್ ಇದ್ದರೆ ಸಾಕು, ವೈಫೈ ಫೋನು ಎರಡಿದ್ದರೆ ನಾವು ಯೂಟ್ಯೂಬಲ್ಲಿ ದುಡಿಬೋದು. ಯೂಟ್ಯೂಬು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಈ ಮೂರು ಓಪನ್ ಮಾಡಿಕೊಂಡು ಸಾಕಷ್ಟು ದುಡಿಬೋದು. ಒಂದು ನಾವು ಯಾವತ್ತೂ ಒಂದನ್ನೇ ನಂಬ್ಕೊಬಾರ್ದು, ಮೂರಲ್ಲೂ ಇರಬೇಕು. ಒಂದು ಕೈ ಕೊಟ್ರೂ ಇನ್ನೊಂದು ನಮಗೆ ಸಕ್ಸಸ್ ಕೊಡುತ್ತೆ. ಯೂಟ್ಯೂಬಲ್ಲಿ ವ್ಯೂಸ್ ಚೆನ್ನಾಗಿ ಬಂದು ಬಂದಷ್ಟು ನಿಮಗೆ ಲಾಭ ಬರೋ ಬರೋದಕ್ಕೆ ಜಾಸ್ತಿ ಆಗುತ್ತೆ. ಕೆಲವು ಜನಕ್ಕೆ ಗೊತ್ತಿಲ್ಲ, ಯೂಟ್ಯೂಬರ್ಸ್ ಅಂದರೆ ಹೋ ಅಂತಾರೆ, ಯೂಟ್ಯೂಬರ್ಸ್ ಅವ್ರಿಗೇನು ಆದಾಯ ಇಲ್ಲ ಅಂದ್ಕೋತಾರೆ. ಖಂಡಿತ ಇಲ್ಲ. ಯೂಟ್ಯೂಬಲ್ಲಿ ಲಕ್ಷ ಲಕ್ಷ ದುಡಿಬೋದು, ಸಾಕಷ್ಟು ದುಡಿಬೋದು. ಲಕ್ಷ ಲಕ್ಷ ಮಾಡ್ತಾಯಿರೋರು ಇದ್ದಾರೆ, ಕೋಟಿ ಕೋಟಿ ಮಾಡ್ತಾಯಿರೋರು ಇದ್ದಾರೆ, ಸಾವಿರಗಟ್ಟಲೆ ಮಾಡ್ತಾಯಿರೋರು ಇದ್ದಾರೆ. ಯೂಟ್ಯೂಬ್ ಅನ್ನೋದೊಂದು ದೊಡ್ಡ ಪ್ಲ್ಯಾಟ್ಫಾರ್ಮ್. ನಾವು ಎಷ್ಟು ವ್ಯೂಸ್ ತೆಗೆದುಕೊತೀವೋ ಅಷ್ಟು ಹಣ ನಮಗೆ ರೀಚ್ ಆಗುತ್ತೆ. ಸ್ಟಾರ್ಟಿಂಗಲ್ಲೇ ಯಾರಿಗೂ ಬರೋದಿಲ್ಲ, ಕಷ್ಟ. ಸ್ಟಾರ್ಟಿಂಗು ತುಂಬ ಕಷ್ಟ. ನಮಗೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ರೆ ನಮ್ಮ ನಮಗೆ ನಮಗೇ ನಷ್ಟ. ನಾವು ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟಪಟ್ಟಿದ್ದೀವಿ. ಒಂದು ವರ್ಷ ನಾನು ಕಷ್ಟಪಟ್ಟು ಆಮೇ ಆನಂತರ ನನಗೆ ಸಕ್ಸಸ್ ಆಗಿ ನಾನು ಮುಂದುವರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ವರ್ಷ ತುಂಬ ಟೆನ್ಷನ್ನು ಆಗುತ್ತೆ, ನಂದು ವಾಚ್ ಅವರು ಕಂಪ್ಲೀಟ್ ಆಗಲಿಲ್ಲ, ಸಬ್ಸ್ಕ್ರೈಬರ್ಸು ಬಂದಿಲ್ಲ ಅಂತ ತುಂಬ ಬೇಜಾರು ಪಟ್ಕೊಂಡಿರ್ತೀವಿ. ಯಾಕಂದರೆ ನಾವೇನು ಸೆಲೆಬ್ರಿಟಿಗಳು ಅಲ್ಲ, ನಾವು ಯಾರಿಗೂ ಗೊತ್ತಿರೋದು ಇಲ್ಲ. ನಮ್ಮ ನಾವು ಆ ವಿಡಿಯೋ ಹಾಕಿದ ತಕ್ಷಣ ನಮ್ಮದು ರೀಚ್ ಆಗೋದಕ್ಕೆ ರೀಚ್ ಆಗುತ್ತೆ, ಯಾರ್ದೋ ಒಬ್ಬೊಬ್ರದ್ದು ರೀಚ್ ಆಗುತ್ತೆ. ಅವ್ರಿಗೆ ಆ ಯೂಟ್ಯೂಬ್ ಬಗ್ಗೆ ಎಲ್ಲ ಗೊತ್ತಿರುತ್ತೆ, ಅವರು ಅದನ್ನು ರೀಚ್ ಮಾಡ್ಕೊತಾರೆ. ನಮಗೆ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಅದನ್ನು ಅದ್ರ ಬಗ್ಗೆ ಸ ಅಷ್ಟಕ್ಕೂ ಸಬ್ಸ್ಕ್ರೈಬರ್ಸ್ ಅಂದರೆ ಏನು ಅನ್ನೋದೇ ಗೊತ್ತಿರಲಿಲ್ಲ. ಅಂಥವರು ನಾವು ಈ ಪ್ಲ್ಯಾಟ್ಫಾರ್ಮ್ಗೆ ಕಾಲಿಟ್ಟು ಮುಂದುವರ್ಕೊಂಡು ಹೋಗ್ತಾಯಿದ್ದೀವಿ. ನಾನೇ ಅಲ್ಲ, ತುಂಬ ಜನ ಯೂಟ್ಯೂಬರ್ಸ್ ಇದ್ದಾರೆ, ಸಕ್ಸಸ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ತಿಂಗಳ ತಿಂಗಳ ಲಕ್ಷ ಲಕ್ಷ ತೆಗಿತಾನೂ ಇದ್ದಾರೆ. ಸ್ಟಾರ್ಟಿಂಗಲ್ಲಿ ಯಾರಿಗೂ ಆಗೋದಿಲ್ಲ, ಹುಟ್ಟಿದ ತಕ್ಷಣವೇ ಮಗು ನಡೆಯೋದಿಲ್ಲ ಅಂತಾರೆ ನೋಡಿ, ಆ ಥರ ಒಂದು ಆರು ತಿಂಗಳಾದರೂ ವೆಯ್ಟ್ ಮಾಡಬೇಕು, ಒಂದು ವರ್ಷನಾದರೂ ವೆಯ್ಟ್ ಮಾಡಬೇಕು. ನೀವೇನಾದರೂ ಹಳೆ ಹಳೆ ಯೂಟ್ಯೂಬರ್ಸ್ ಆಗಿದ್ದರೆ ಅದು ನಿಮಗೆ ಓಡುತ್ತೆ, ನೀವು ಜನಕ್ಕೆ ಗೊತ್ತಿರ್ತೀರ. ನೀವು ಇನ್ನೊಂದು ಚಾನಲ್ ಓಪನ್ ಮಾಡಿದ್ರೆ ನಿಮಗೆ ರೀಚ್ ಅನ್ನೋದು ಈಸಿಯಾಗಿ ಸಿಗುತ್ತೆ. ಆದರೆ ನಾವೆಲ್ಲ ಸ್ಟಾರ್ಟಿಂಗಲ್ಲೇ ಬಂದಿರೋದು, ಸ್ಟಾರ್ಟಿಂಗು ಕಾಲಿಟ್ಟಿದ್ದೀವಿ, ಅದು ಹಂತ ಹಂತವಾಗಿ ಬೆಳ್ಕೊಂಡು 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 ಬರ್ತಾ ಇದೆ. ಮತ್ತು ಇದರಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಜಾಸ್ತಿ ಇದೆ. ಸ್ವಲ್ಪ ಯಾಮಾರಿದ್ರೆ ನಿಮ್ಮ ಚಾನಲ್ಲು ಡಿಲೀಟ್ ಆಗುತ್ತೆ, ನೀವು ಇಷ್ಟು ವರ್ಷ ಕಷ್ಟಪಟ್ಟಿರೋದು ವ್ಯರ್ಥ ಆಗುತ್ತೆ. ನೀವು ಹುಷಾರಾಗಿ ಜೋಪಾನವಾಗಿ ಇದ್ದರೆ ಲಕ್ಷ ಲಕ್ಷ ದುಡಿಬೋದು. ಇದೊಂದು ಒಳ್ಳೆ you platform. ಇದರಿಂದ ಮತ್ತು ಕೆಲವೊಂದು ಜನ ತಮ್ಮ ಪ್ರಾಡಕ್ಟ್ಸ್ನ ಅನೌನ್ಸ್ ಮಾಡಿ ಅದ್ರ ಅದನ್ನು ಸೆಲ್ ಮಾಡಿ ಅದರಿಂದನೂ ಅಮೌಂಟು ತೆಗಿತಾರೆ. ಈ ಕಡೆ You tubeಯಿಂದ ಸ್ಯಾಲ್ರಿ ಬರುತ್ತೆ. ಅಂದರೆ ಇವಾಗ ಸ್ಯಾರಿ ಸೇಲ್ ಮಾಡೋದು, ಪೌಡರ್ಸು ಸೇಲ್ ಮಾಡೋದು, ಕ್ರೀಮ್ ಸೇಲ್ ಮಾಡೋದು, ಈ ಥರದ್ದು ಈ ಥರದ್ದು ಅವ್ರ ಚಾನಲಲ್ಲಿ ಹೇಳಿ ಅದರ ಅದನ್ನು ನೋಡಿ ಸ್ವಲ್ಪ ಜನ ತೆ ತುಂಬ ಜನ ತೆಗೆದುಕೊಂಡು ಅದರಿಂದನೂ ಆದಾಯ ಗಳಿಸ್ತಾರೆ. ಮತ್ತು ಯೂಟ್ಯೂಬ್ ಸ್ಯಾಲ್ರಿನೂ ಬರುತ್ತೆ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಿಂದನೂ ಬರುತ್ತೆ. ಇನ್ಸ್ಟಾಗ್ರಾಮಿಂದ ಸ್ಯಾಲ್ರಿ ಬರೋದಿಲ್ಲ. ನಾವು ನಾವು ಪ್ರಮೋಷನ್ಸು ಕೊಡಬೇಕಾಗುತ್ತೆ ಇನ್ಸ್ಟಾಗ್ರಾಮಲ್ಲಿ. ಪ್ರಮೋಷನ್ಸ್ ಮಾಡಿ ಅದರಿಂದ ಸಾಕಷ್ಟು ದುಡಿಬೋದು. ಒಂದು ಯಾರು ಐದು ವರ್ಷ ಅದರಲ್ಲಿ You tubeಲ್ಲಿ ಕೆಲಸ ಮಾಡಿರೋರು ಇವಾಗ ಸಾಕಷ್ಟು ರೀಚ್ ಕಂಡು ಲಕ್ಷ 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 ದುಡಿತಾ ಇದ್ದಾರೆ, ಸಾಕಷ್ಟು ದುಡಿತಾ ಇದ್ದಾರೆ. ಕೊರೋನಾ ಮುಂಚೆ ಯೂಟ್ಯೂಬ್ ಓಪನ್ ಮಾಡಿರೋರು ಇವಾಗ ದುಡಿತಾ ಇದ್ದಾರೆ. ಈಗ ಪ್ರತಿಯೊಂದು ಮನೆಗೂ ಒಂದೊಂದು ಯೂಟ್ಯೂಬರ್ ಆಗಿಬಿಟ್ಟಿದ್ದಾರೆ. ಈಗ ಸ್ವಲ್ಪ ರೀಚ್ ಆಗೋದು ತುಂಬ ಕಷ್ಟ ಇದೆ, ಆದರೂ ಬಿಡಬಾರ್ದು, ಮಾಡ್ತಾಯಿದ್ರೆ ಸಕ್ಸಸ್ ಅನ್ನೋದು ಖಂಡಿತ ನಮ್ಮನ್ನು ಹುಡ್ಕೊಂಡು ಬಂದೇ ಬರುತ್ತೆ. ನಾವು ಯಾವುದಾದ್ರೂ ಒಂದು ವಿಡಿಯೋ ಲಕ್ಷ ಓಡಿದ್ರೆ ನಿಮಗೆ ಬೇಕಾಗಿರೋ ವಾಚ್ ಅವರ್ಸು, ನಿಮ್ಗೆ ಬೇಕಾಗಿರೋ ವ್ಯೂಸು ಸಬ್ಸ್ಕ್ರೈಬರ್ಸು ಅದರಲ್ಲೇ ಬಂದುಬಿಡುತ್ತೆ. ಆ ಸ್ಟಾರ್ಟಿಂಗಲ್ಲಿ ಒಂದು ಲಕ್ಷ ವ್ಯೂಸು ತೆಗೆಯೋದು ಅಷ್ಟೊಂದು ಸುಲಭ ಅಲ್ಲ. ಸ್ವಲ್ಪ ದಿವಸ ಕಷ್ಟಪಡಬೇಕು. ಕಷ್ಟ ಒಂದಲ್ಲ ಒಂದು ದಿವಸ ಅದು ಕೈ ಹಿಡಿಯುತ್ತೆ. ಕೈ ಹಿಡಿದುಬಿಟ್ಟು ಕೈ ಹಿಡಿಯುತ್ತೆ. ಮತ್ತು ನಾವು ಕೆಲವು ಜನ ಅಡ್ಡದಾರಿಯಲ್ಲಿ ಹೋಗ್ತಾರೆ, ಬೇರೆಯವ್ರಿಗೆ ಹಣ ಕೊಟ್ಟು ವಾಚ್ ಅವರ್ಸು ಸಬ್ಸ್ಕ್ರೈಬರ್ಸು ಮಾಡ್ಕೊತಾರೆ. ಆದರೆ ಅದರಲ್ಲಿ ಏನೂ ಲಾಭ ಇಲ್ಲ. ಅವರು ಫೇಕು ಸಬ್ಸ್ಕ್ರೈಬರ್ಸ್ ಇದು ಇರ್ತಾರೆ, ವಾಚ್ ಅವರ್ ಕಂಪ್ಲೀಟ್ ಮಾಡಿರ್ತಾರೆ. ಸಬ್ ನಾವೇನಾದರೂ ವಿಡಿಯೋ ಹಾಕಿದ್ರು ಅವ್ರು ಅದನ್ನು ನೋಡೋದಿಲ್ಲ. ನಮ್ಮ ಸ ಒರ್ಜಿನಲ್ ಸಬ್ಸ್ಕ್ರೈಬರ್ಸ್ ಇದ್ರೇ ಅವ್ರಿಗೆ ಒಳ್ಳೆ ಕಂಟೆಂಟ್ ಕೊಟ್ರೇ ನೋಡೋದು. ಅದರಲ್ಲಿ ಫೇಕ್ ಸಬ್ಸ್ಕ್ರೈಬರ್ಸು ಅದು ಬೇರೆ I D create ಮಾಡಿಕೊಂಡು ಅವರು ಕಂಪ್ಯೂಟ್ರಲ್ಲಿ ಸೆಟ್ ಮಾಡಿಕೊಂಡು ಏನೇನೋ ಮಾಡ್ತಾರೆ, ಅದರಿಂದ ಆಗೋದಿಲ್ಲ. ಒರ್ಜಿನಲ್ ನ್ಯಾಚುರಲಾಗಿ ಹೋಗಬೇಕು. ಹೋಗ್ತಾ ಇದ್ದರೆ ತನ್ನಷ್ಟಕ್ಕೆ ತಾನೇ ಅದು ರೀಚ್ ಕಾಣ್ತಾ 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 ಹೋಗುತ್ತೆ. ಸ್ಟಾರ್ಟಿಂಗಲ್ಲಿ ಡಲ್ ಆಗಿ ಅಯ್ಯೋ ನಮ್ಮದು ಹಾಕಿದ ತಕ್ಷಣವೇ ವ್ಯೂಸ್ ಬಂದಿಲ್ಲ, ನಾವು ಉದ್ಧಾರಕ್ಕಾಗಲಿಲ್ಲ ಅಂದ್ಬಿಟ್ಟು ಎಷ್ಟೋ ಜನ ಯೂಟ್ಯೂಬರು ಯೂಟ್ಯೂಬು ಬಿಟ್ಟಿರೋರು ಇದ್ದಾರೆ. ನನ್ನ ಜೊತೆ ನಮ್ಮ ಮನೆ ಹತ್ರ ಇರೋರೇ ಒಬ್ಬರು ಸ್ಟಾರ್ಟ್ ಮಾಡಿದರು. ಅವ್ರದ್ದು ಯಾ ಹೀಗೆ ಕತೆ ಆಯಿತು. ಒಂದು ಸ್ವಲ್ಪ ದಿವಸ ಹಾಕಿದ್ರು, ನಮಗೆ ಅವ್ರಿಗೆ ಸ್ಟಾರ್ಟಿಂಗೇ ಬಂದಿಲ್ಲ, ವಾಚ್ ಕಂಪ್ಲೀಟ್ ಆಗಲಿಲ್ಲ ಅಂದ್ಬಿಟ್ಟು ಅವರು ಬಿಟ್ಬಿಟ್ರು. ನಾನು ಹಾಕ್ಕೊಂಡು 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 ಬಂದೆ, ನಂದು ಎಲ್ಲ ಆಯಿತು. ಈಗ ಅವರು ಕೇಳ್ತಾರೆ, ಆಯಿತು ಅಂತ ಹೇಳ್ತೀವಿ, ಹೊಟ್ಟೆ ಉರ್ಕೊತಾರೆ, ಏನು ಮಾಡೋಕ್ಕಾಗೋದಿಲ್ಲ ಅಂತ ಜನಕ್ಕೆ. ತಾವು ಉದ್ಧಾರಕ್ಕಾಗೋದಿಲ್ಲ, ಬೇರೆಯವ್ರನ್ನ ನೋಡಿನೂ ಸಂತೋಷ ಪಡೋದಿಲ್ಲ. ನಾನು ಹೇಳ್ದೆ ಬಿಡಬೇಡಿ ಮಾಡಿ ಅಂತ, ಆದರೆ ಅವರು ಮಾಡಲಿಲ್ಲ. ಅವರು ಹಾಕಿದ ತಕ್ಷಣವೇ ಅವ್ರಿಗೆ ಒಂದೇ ತಿಂಗಳಲ್ಲಿ ಎಲ್ಲ ಅಮೌಂಟ್ ಬಂದುಬಿಡಬೇಕು ಅಂತ ಕಾಯ್ಕೊಂಡಿದ್ರು, ಅದಾಗಲಿಲ್ಲ. ಒಂದೇ ಎಲ್ರಿಗೂ ಫಸ್ಟು ತಿಂಗಳಲ್ಲೇ ಎಲ್ಲ ತಿಂಗಳಲ್ಲೂ ಸ್ಯಾಲ್ರಿ ಬರುತ್ತೆ ಅಂತ ಏನಿಲ್ಲ ಅಂತಲ್ಲ. ನಾವು ಎಷ್ಟು ವ್ಯೂಸು ತೆಗೆದುಕೊತೀವೋ ಆ ಥರ ಸಂಬಳ ಬರೋದು. ತಿಂಗಳ ತಿಂಗಳ ಬಂದರೂ ಬರುತ್ತೆ, ಇಲ್ಲ ಎರಡು ತಿಂಗ್ಳಿಗೆ ಒಂದು ಸತಿ ಬರುತ್ತೆ, ಆ ಥರ ಆಗುತ್ತೆ. ಆದರೆ ನಮಗೆ ವ್ಯೂಸ್ ಚೆನ್ನಾಗಿ ಇರಬೇಕು. ಇದ್ದರೆ ಲಕ್ಷ ಲಕ್ಷ ಕೋಟಿ ಕೋಟಿ ದುಡಿತಾ ಇದ್ದಾರೆ. ಯೂಟ್ಯೂಬ್ ಏನು ಸಣ್ಣ ಪ್ಲ್ಯಾಟ್ಫಾರ್ಮು ಅಲ್ಲ ಇದು. ಕೆಲವು ಜನ ಕೀಳಾಗಿ ನೋಡ್ತಾರೆ ಯೂಟ್ಯೂಬಾ ಅಂತ, ಏನೋ ಇದರಲ್ಲಿ ಏನೂ ಆದಾಯ ಇಲ್ಲ ಏನೂ ಇಲ್ಲ ಅಂದ್ಕೊಂಡು ತಿಳ್ಕೊಂಬಿಟ್ಟು ತಿಳ್ಕೊಂಬಿಟ್ಟಿದ್ದಾರೆ. ಈ ಎಲ್ರಿಗಿಂತ ಜಾಸ್ತಿ ದುಡಿಬೋದು ಈ ಸಾಫ್ಟ್ವೇರ್ ಕಂಪ್ನಿಗಳು ಈ ಇದ್ದಾರೆ ನೋಡಿ, ಅವ್ರಿಗಿಂತ ಜಾಸ್ತಿ ನಾವು ಯೂಟ್ಯೂಬಲ್ಲೇ ಕೂತ್ಕೊಂಡು ಮನೆಯಲ್ಲೇ ತೆಗಿಬೋದು. ಒಳ್ಳೆ ಕಂಟೆಂಟ್ ಕೊಡಬೇಕಾಗುತ್ತೆ, ಒಳ್ಳೆ ವಿಚಾರ ರೀಚ್ ಮಾಡಿಸ್ಬೇಕಾಗುತ್ತೆ. ಸ್ವಲ್ಪ ದಿವಸ ತಾಳ್ಮೆಯಿಂದ ಹೋಗ್ತಾ ಇರಬೇಕು. ಹೋಗ್ತಾ ಇವಾಗ ಮರ ಬೀಜ ಹಾಕಿದ ತಕ್ಷಣ ಮರ ಬೆಳೆಯೋ ಬಂದುಬಿಡೋದಿಲ್ಲ, ಅದಕ್ಕೂ ಒಂದು ಸಮಯ ಅಂತಿರುತ್ತೆ. ಅದು ಒಂದು ಕಾಲ ಉಶ್ ಕಾಲ ತೆಗೆದುಕೊಂಡೇ ಅದು ಮರ ಆಗಿ ಬೆಳೆಯೋದು. ಹಾಗೆ ಯೂಟ್ಯೂಬನ್ನು ಸ್ಟಾರ್ಟಿಂಗಲ್ಲೂ ಆಗೋ ಕೆಲವು ಜನಕ್ಕೆ ಆಗಿಬಿಡುತ್ತೆ, ಕೆಲವು ಜನಕ್ಕೆ ಆಗೋದಿಲ್ಲ. ಹಾಗಂತ ಬೇಜಾರು ಮಾಡಿಕೊಂಡು ಬಿಟ್ಟೋದರೆ ಏನು ಪ್ರಯೋಜನ ಇಲ್ಲ. ಇದರಲ್ಲಿ ಸಾಕಷ್ಟು ಅವಕಾಶಗಳು ಬರುತ್ತೆ.
ಕೆಲವು ತುಂಬ ಜನಕ್ಕೆ ಬಿಗ್ ಬಾಸ್ ಆಫರ್ಸು, ಸೀರಿಯಲಲ್ಲಿ ಮಾಡೋ ಅವಕ ಅವಕಾಶಗಳು, ಸಿನಿಮಾ ಫೀಲ್ಡಲ್ಲಿ ಮಾಡೋ ಅವಕಾಶಗಳು ಸಾಕಷ್ಟು ಯೂಟ್ಯೂಬರ್ಸ್ಗೆ ಬಂದಿದೆ. ಬರೀ ಸ್ಯಾಲ್ರಿ ಒಂದೇ ಅಲ್ಲ You tubeಯಿಂದ ಬರೋದು, ಫಿಲಿಮ್ಗಳು, ಬಿಗ್ ಬಾಸು, ಈ ಥರದ್ದು ತುಂಬ ಅವಕಾಶಗಳಿದೆ, ತುಂಬ ಬರುತ್ತೆ. ನಮ್ಮದೇ ನಾವೇ ಏನಾದರೂ ಮನೆಯಲ್ಲಿ ಮಾಡ್ತಾಯಿದ್ರೆ ಅದನ್ನು ಹೇಳಿದ್ರೆ ತುಂಬ ಜನ ತೆಗೆದುಕೊಳ್ಳೋಕ್ಕೆ ಬರ್ತಾರೆ. ಇನ್ನೂ ಇದೆ ಸಾಕಷ್ಟು ನ ಯೂಟ್ಯೂಬ್ ಬಗ್ಗೆ ಮಾತು ಮಾತಾಡೋದಕ್ಕೆ. ನನಗೆ ಹೆಮ್ಮೆ ಆಗುತ್ತೆ ನಾನು ಯೂಟ್ಯೂಬರ್ ಅಂತ ಹೇಳ್ಕೊಳ್ಳೋದಕ್ಕೆ. ಕೆಲವು ಜನಕ್ಕೆ ಗೊತ್ತಿಲ್ಲ ಯೂಟ್ಯೂಬಲ್ಲಿ ಇಷ್ಟು ಆದಾಯ ಇದೆಯೇ ಇದೆಯಾ ಅಂತ. ನಾನು ಇದು ಮಾಡೋವಾಗ ನೆನಪು ಬಂದು ಬರ್ತಾಯಿಲ್ಲ, ಇವಾಗ ಬಂತು. ಲೈವ್ ಮಾಡೋವಾಗ ತುಂಬ ಜನ ಏನು ಮೇಡಮ್ ನೀವು ಕೆಲಸ ಮಾಡ್ತೀರಾ ಅಂದರೆ, ನಾನು ಯೂಟ್ಯೂಬ್ ಅಂದರೆ, ಯೂಟ್ಯೂಬಲ್ಲ ಬೇರೆ ಏನು ಕೆಲಸ ಮಾಡ್ತೀರಾ ಅಂತ ಕೇಳ್ತಾ ಕೇಳ್ತಾ ಇರ್ತಾರೆ. ಆವಾಗ ನಾನು ಹೇಳ್ತೀನಿ, ಸರ್ ಯೂಟ್ಯೂಬಲ್ಲೇ ಸಾಕಷ್ಟು ದುಡಿಬೋದು ಸರ್, ಅದರಲ್ಲೇ ನಾ ಟೈಮು ಇನ್ವೆಸ್ಟ್ ಮಾಡಿದ್ರೆ ಇನ್ವೆಸ್ಟ್ ಮಾಡಬೇಕಾಗುತ್ತೆ, ತುಂಬ ಕಷ್ಟ ಇದೆ. ಯೂಟ್ಯೂಬ್ ಏನು ಸುಮ್ಮನೆ ಆದ ಪ್ಲ್ಯಾಟ್ಫಾರ್ಮ್ ಅಲ್ಲ. ಒಂದು ವಿಡಿಯೋ ಎಡಿಟಿಂಗ್ ಮಾಡಿ ಅದು ಅಪ್ಲೋಡ್ ಮಾಡಿ ಮಾಡೋದು ಸುಲಭವಾದ ಕೆಲಸ ಏನೂ ಅಲ್ಲ. ಆದರೆ ಅವ್ರಿಗೆ ತಿಳಿದಿರೋದಿಲ್ಲ. ಕಷ್ಟಪಟ್ಟರೆ ಎಲ್ಲದರಲ್ಲೂ ಫಲ ಸಿಗುತ್ತೆ. ಒಂದು ಸ್ವಲ್ಪ ದಿವಸ ತಾಳ್ಮೆಯಿಂದ ಇರಬೇಕಾಗುತ್ತೆ. ಇನ್ನು ಕೆಲವು ಜನಕ್ಕೆ ರೀಚ್ ಆಗದಿರೋನೂ ಇರುತ್ತೆ, ಅವರು ಸರಿಯಾಗಿ ವಿಡಿಯೋಸ್ ಹಾಕೋದಿಲ್ಲ, ಮಾಡೋದಿಲ್ಲ, ಅದು ಆ ಥರ ಆಗಿ ಅವರು ಸಕ್ಸಸ್ ಕಾಣ್ದಿರೋನು ಇದ್ದಾರೆ. ಸಾಕಷ್ಟು ಜನ ಸಕ್ಸಸ್ ಕಾ ಕಂಡು ಮುಂದೆ ಹೋಗ್ತಾ ಇರೋರು ಇದ್ದಾರೆ..